ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಗಾನವ ಗಾಲವನು ವಿಶ್ವಾಮಿತ್ರನು ಹೇಳಿದ ಲಕ್ಷಣವುಳ್ಳ ಕುದುರೆ ಕುದುರೆಗಳನ್ನು ಸಂಪಾದಿಸುವುದಕ್ಕೆ ಬೇರೆ ಉಪಾಯವನ್ನು ಕಾಣದೆ ವಿಷ್ಣುವನ್ನು ಉಪಾಸನೆ ಮಾಡಿದುದು, ಗರುಡನು ತಾನು ಅವನಿಗೆ ಸಹಾಯ ಮಾಡುವುದಾಗಿ ಹೇಳಿದುದು ಎಂಬ ನೂರ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ದುರ್ಯೋಧನ ಮಹಾರಾಜ, ನಾರದರು ಹೇಳುತ್ತಿರುವುದು ಕೇಳು. ವಿಶ್ವಾಮಿತ್ರನು ತನ್ನ ಗುರುದಕ್ಷಿಣೆಗಾಗಿ ಅಂತಹ ಅಸಾಧ್ಯ ಕಾರ್ಯವನ್ನು ಹೇಳಲು ಗಾಲವನು ಅದು ಮೊದಲು ನಿದ್ದೆಯಿಲ್ಲದೆ ಆಹಾರವಿಲ್ಲದೆ ನಿಂತ ಕಡೆಯಲ್ಲಿ ನಿಲ್ಲದೆ ಆ ಕಾರ್ಯವನ್ನು ಹೇಗೆ ಸಾಧಿಸುವುದೆಂದು ಯಾವಾಗಲೂ ಚಿಂತಾಕುಲನಾಗಿದ್ದನು. ಆ ಚಿಂತೆಯಿಂದಲೇ ಅವನ ಮೈಯೆಲ್ಲ ಬಡವಾಯಿತು. ಅವನ ದೇಹದಲ್ಲಿ ಅಸ್ಥಿ ಚರ್ಮಗಳು ಮಾತ್ರ ಉಳಿದವು. ಅವನ ಮೈಯೆಲ್ಲ ಬಣ್ಣಗೆಟ್ಟು ಬಿಳುಪೇರಿತು. ಚಿಂತೆಯಿಂದಲೂ ದುಃಖದಿಂದಲೂ ಕುದಿಯುತ್ತಾ ಮಹಾವ್ಯಸನದಿಂದ ತನ್ನಲ್ಲಿ ತಾನೇ ಅಳುವುದಕ್ಕೆ ತೊಡಗಿ, ಅಯ್ಯೋ, ಈಗ ನಾನು ಏನು ಮಾಡಲಿ? ನನಗೆ ಈ ಕಷ್ಟದಲ್ಲಿ ಸಹಾಯ ಮಾಡತಕ್ಕ ಮಿತ್ರರೆಲ್ಲಿರುವರು? ಅಂತಹ ಕುದುರೆಗಳನ್ನು ಕೊಂಡುಕೊಂಡು ಬರುವುದಕ್ಕೆ ನನ್ನಲ್ಲಿ ಹಣವಾದರೂ ಎಲ್ಲಿದೆ? ನಾನೇನಾದರೂ ಹಣವನ್ನು ಕೂಡಿಸಿಟ್ಟಿರುವೆನೆ? ಚಂದ್ರನಂತೆ ಬಿಳುಪಾದ ಕುದುರೆಗಳನ್ನೇ ತಂದು ಕೊಡಬೇಕಂತೆ. ಒಂದಲ್ಲ ಎರಡಲ್ಲ, ಎಂಟು ನೂರು ಕುದುರೆಗಳು ನಾನು ಎಲ್ಲಿಂದ ತರಲಿ? ಇನ್ನು ನನಗೆ ಊಟದ ಆಸೆಯಲ್ಲಿ, ಸುಖದ ಆಸೆಯಲ್ಲಿ, ನನ್ನ ಬದುಕಿನಲ್ಲಿಯೇ ನನಗೆ ಆಸೆ ಬಿಟ್ಟು ಹೋಯಿತು. ನಾನು ಬದುಕಿದ್ದು ತಾನೇ ಫಲವೇನು? ಸಮುದ್ರದ ಆಚೆಯ ದಡಕ್ಕಾಗಲಿ ಭೂಮಿಯ ಕೊನೆಗಾಗಲಿ ಹೋಗಿ ನನ್ನ ಪ್ರಾಣವನ್ನು ಕಳೆದುಕೊಳ್ಳುವೆನು. ನಾನು ಬದುಕಿ ಸಾರ್ಥಕವೇನಾಯಿತು? ಲೋಕದಲ್ಲಿ ನನ್ನಂತೆ ಬಡವರಾಗಿ ಉದ್ದಿಷ್ಟ ಕಾರ್ಯವನ್ನು ಸಾಧಿಸಲಾರದೆ, ಜೀವನದ ಫಲವನ್ನು ಅನುಭವಿಸದೆ ಸಾಲವನ್ನು ಹೊತ್ತು ಬದುಕುವವನಿಗೆ ಸುಖವೆಲ್ಲಿಯದು? ತನ್ನ ಆಪ್ತರ ಹಣವನ್ನು ತಿಂದು ಅವರಿಗೆ ತಕ್ಕ ಪ್ರತ್ಯುತ್ತರ ಪ್ರತ್ಯುಪಕಾರವನ್ನು ಮಾಡಲಾರದೆ ಹೋದವನು ಬದುಕಿರುವುದಕ್ಕಿಂತಲೂ ಸಾಯುವುದೇ ಮೇಲು. ಒಬ್ಬನಿಗೆ ಒಂದು ಕೆಲಸವನ್ನು ಸಾಧಿಸಿಕೊಡುವುದಾಗಿ ಪ್ರತಿಜ್ಞೆ ಮಾಡಿಕೊಟ್ಟು ಆ ಕೆಲಸವನ್ನು ಮಾಡದೆ ಸುಳ್ಳಾಡಿ ಆ ಪಾಪದಿಂದ ಬೆಂದವನಿಗೆ ಯಾವ ಧರ್ಮ ಕಾರ್ಯಗಳು ಸತ್ಕರ್ಮಗಳು ಫಲಕಾರಿಯಾಗಲಾರವು. ಸುಳ್ಳಾಡಿದವನಿಗೆ ರೂಪವಿಲ್ಲ, ಸಂತಾನವಿಲ್ಲ, ಕೀರ್ತಿಯಿಲ್ಲ, ಪದವಿಯೂ ಇಲ್ಲ, ಯಾವುದೂ ಇಲ್ಲ. ಇನ್ನು ಅವನಿಗೆ ಸದ್ಗತಿಯಲ್ಲಿಯದು? ಅಂತಹ ಕೃತಜ್ಞನಿಗೆ ಕೀರ್ತಿಯಲ್ಲಿಯದು, ಪದವಿಯಲ್ಲಿಯದು, ಸುಖವೆಲ್ಲಿಯದು? ಕೃತಜ್ಞನಲ್ಲಿ ಯಾರಿಗೂ ನಂಬಿಕೆ ಇರದು. ಕೃತಜ್ಞನ ಪಾದ ಪಾಪಕ್ಕೆ ಪ್ರಾಯಶ್ಚಿತ್ತವೂ ಇಲ್ಲ, ಅವನಿಗೆ ಬಿಡುಗಡೆ ಎಂಬುದೇ ಇಲ್ಲ. ನಿರ್ಧನನಾದ ನನ್ನಂತಹ ಪಾಪಿಗೆ ಲೋಕದಲ್ಲಿ ಬದುಕೇ ಇಲ್ಲ. ಹೀಗಿರುವಾಗ ಇಂಥವನು ತನ್ನ ಬಂಧುಗಳಿಗಾಗಲಿ ಮಿತ್ರರಿಗಾಗಲಿ ಸಹಾಯ ಮಾಡುವುದೆಂದರೇನು?
ಇತರರಿಂದ ತಾನು ಪಡೆದ ಉಪಕಾರಕ್ಕೆ ಪ್ರತಿಯನ್ನು ಮಾಡದ ಕೃತಜ್ಞನು, ಅಲ್ಪನು, ಅನೃತವಾದಿಯೂ ಆದೆನು. ಅಯ್ಯೋ, ನಾನು ಇಂತಹ ಪಾಪಿಯಾಗಬಹುದೇ? ನಾನು ಗುರುವಾದ ವಿಶ್ವಾಮಿತ್ರರಿಂದ ಎಷ್ಟೋ ಉಪಕಾರಗಳನ್ನು ಪಡೆದೆನು. ಈಗ ಅವನಿಗೆ ಪ್ರತ್ಯುಪಕಾರವನ್ನು ಮಾಡದೆ ಹೋದೆನಲ್ಲ. ಅವನ ಮುಂದೆ ಮಾಡುವೆನೆಂದು ಹೇಳಿ ಅದನ್ನು ಮಾಡಲಾರದೆ ಹೋದ ಮಹಾಪಾಪಿಯಲ್ಲವೇ ನಾನು? ಇನ್ನು ಸುಮ್ಮನೆ ಚಿಂತಿಸಿ ಕೊರಗುವುದರಿಂದ ಫಲವಿಲ್ಲ. ಹೇಗಾದರೂ ಮಾಡಿ ನನ್ನ ಪ್ರಾಣಗಳನ್ನು ಕಳೆದುಕೊಳ್ಳುವೆನು. ಆದರೆ ಇದುವರೆಗೆ ನಾನು ಯಾವ ಪ್ರಯೋಜನಕ್ಕಾಗಿಯೂ ಯಾವ ದೇವತೆಗಳನ್ನು ಪ್ರಾರ್ಥಿಸಿದವನಲ್ಲ. ಯಜ್ಞ ಕಾಲದಲ್ಲಿ ದೇವತೆಗಳೆಲ್ಲರೂ ಇದಕ್ಕಾಗಿ ನನ್ನಲ್ಲಿ ಎಷ್ಟೋ ಗೌರವ ಬುದ್ಧಿಯುಳ್ಳವರಾಗಿದ್ದರು. ಈಗ ನನ್ನ ಕಷ್ಟ ಕಾಲಕ್ಕೆ ಅವರೇನಾದರೂ ಸಹಾಯ ಮಾಡಿದರೂ ಮಾಡಬಹುದು. ಇರಲಿ, ಈಗ ನಾನು ತ್ರಿಲೋಕೇಶ್ವರನಾಗಿಯೂ ದೇವದೇವನಾಗಿಯೂ ಇರುವ ಆ ವಿಷ್ಣುವಿನಲ್ಲಿಯೇ ಹೋಗಿ ರಕ್ಷಣೆಯನ್ನು ಬೇಡುವೆನು. ಆ ಶ್ರೀಕೃಷ್ಣನೇ ಎಲ್ಲರಿಗೂ ದಿಕ್ಕು, ಅನಾಥರಿಗೆ ಆತನೇ ರಕ್ಷಕನು. ಆಗಲೇ ನಾನು ಯೋಗೀಶ್ವರನು ಅವ್ಯಯನು ಆದ ಆ ಶ್ರೀಕೃಷ್ಣನಲ್ಲಿಗೆ ಹೋಗಿ ಅವನನ್ನು ಕಂಡು ವಿನಯದಿಂದ ಪ್ರಾರ್ಥಿಸುವೆನು. ಸಮಸ್ತ ಸುರಾಸುರರಿಗೂ ಭೋಗಪ್ರದನೆನಿಸಿದ ಆ ವಿಷ್ಣುವನ್ನು ನಮಸ್ಕರಿಸಿ ಪ್ರಾರ್ಥಿಸುವೆನು ಎಂದನು. ಹೀಗೆ ಗಾಲವನು ವಿಷ್ಣುವನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು ಯೋಚಿಸುತ್ತಿರುವಾಗಲೇ ಇವನಿಗೆ ಮಿತ್ರನಾದ ಗರುತ್ಮಂತನು ಅವನ ಮುಂದೆ ಕಾಣಿಸಿಕೊಂಡು ಹೀಗೆಂದು ಹೇಳುವನು. ಓ ಗಾಲವ, ನಾನು ನಿನಗೆ ಇಷ್ಟನಾದ ಮಿತ್ರನು. ಹೀಗಿರುವಾಗ ಮಿತ್ರನಾದವನು ತನಗೆ ಶಕ್ತಿ ಇದ್ದಾಗ ತನ್ನ ಮಿತ್ರನ ಕೋರಿಕೆಯನ್ನು ನಡೆಸಿಕೊಡಬೇಕು. ಅದು ಅವನ ಕರ್ತವ್ಯವೂ ಕೂಡ. ಓ ಬ್ರಾಹ್ಮಣ, ನನಗೆ ಇಂದ್ರನ ತಮ್ಮನಾದ ಶ್ರೀ ವಿಷ್ಣುವು ಸಮಸ್ತ ಭಾಗ್ಯವನ್ನು ಶಕ್ತಿಯನ್ನು ಕೊಟ್ಟಿರುವನು. ನಾನು ಮೊದಲೇ ವಿಷ್ಣುವಿನಲ್ಲಿ ನಿನ್ನ ವಿಷಯವಾಗಿ ಹೇಳಿದೆನು. ಅವನು ನನಗೆ ನಿನ್ನ ಇಷ್ಟವನ್ನು ನಡೆಸಿ ಬರುವಂತೆ ಅನುಗ್ರಹಿಸಿರುವನು. ಬಾ, ನಾವು ಹೊರಡುವೆವು. ನಿನ್ನನ್ನು ಎಲ್ಲಿಗೆ ಬೇಕಾದರೂ ಸುಖವಾಗಿ ಎತ್ತಿಕೊಂಡು ಹೋಗುವೆನು. ನೀನು ನಿನಗೆ ಬೇಕಾದ ಕುದುರೆಗಳನ್ನು ಎಲ್ಲೆಲ್ಲಿ ಹುಡುಕಬೇಕೆಂದು ತೋರುವುದೋ ಆ ಸ್ಥಳದೊಳಗೆಲ್ಲ ಹುಡುಕಬಹುದು. ಈ ಭೂಮಿಯ ಹೊರಗಿನ ಪ್ರದೇಶಕ್ಕಾದರೂ ನಿನ್ನ ಇಷ್ಟದಂತೆ ನಾನು ನಿನ್ನನ್ನು ಕರೆದುಕೊಂಡು ಹೋಗಿ ತೋರಿಸುವೆನು ಎಂದನು. ಇದು ನೂರ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.